ಇದು ಸತ್ಯಭಾಮ ಸಂಚಿಕೆ 88. ಸ್ಪಂದು, ಹಾಂ, ನನಗೆ ಇದೆಲ್ಲ ಕನಸು ಅಂತ ಅನಿಸ್ತಿದೆ, ಸ್ಪಂದನಾಳಿಗೆ ಹೇಳಿದ ಆಶ್ರಯ್. ಇಂದು ಇಬ್ಬರ ಮೊದಲ ರಾತ್ರಿ. ಇಬ್ಬರೂ ಅಕ್ಕಪಕ್ಕ ಕುಳಿತಿದ್ದರು. ತನ್ನ ಮನಸ್ಸಿನ ಭಾವನೆಗಳನ್ನು ಸ್ಪಂದನಾಳ ಬಳಿ ತೆರೆದಿಡುತ್ತಿದ್ದ ಆಶ್ರಯ್. ನೀನು ಒಂದಲ್ಲ ಒಂದಿನ ನನ್ನ ಪ್ರೀತಿನ ಒಪ್ಪುವೆ ಎಂಬ ನಂಬಿಕೆ ಇತ್ತು ನನಗೆ. ಆದರೆ ಇಷ್ಟು ಬೇಗ ಒಪ್ಪುವೆ ಎಂದು ಅಂದ್ಕೊಂಡಿರಲಿಲ್ಲ ನಾನು. Thank you so much ಎಂದವ ಅವಳನ್ನು ಬಿಗಿಯಾಗಿ ಆಲಂಗಿಸಿದ. ಆಶ್ರಯ್ ತನ್ನ ಪ್ರೀತಿಯನ್ನು ಎಷ್ಟೋ ಸಾರಿ ಅವಳ ಬಳಿ ಹೇಳಿಕೊಂಡಿದ್ದಾನೆ. ಆದರೆ ಯಾವತ್ತೂ ಅವಳನ್ನು ಹೀಗೆ ಬಿಗಿಯಾಗಿ ಆಲಂಗಿಸಿರಲಿಲ್ಲ. ಸ್ಪಂದನಾಳ ಹೃದಯ ಒಂದು ಕ್ಷಣ ಸ್ತಬ್ಧವಾಗಿ ಮತ್ತೊಮ್ಮೆ ವೇಗವಾಗಿ ಬಡಿಯಲಾರಂಭಿಸಿತು. ಆಶು ಪ್ರೀತಿಯಿಂದ ಕರೆದಳು. ಇದೇ ಮೊದಲ ಸಾರಿ ಅವಳು ಅವನನ್ನು ಅಷ್ಟು ಪ್ರೀತಿಯಿಂದ ಆಶು ಎಂದು ಕರೆದದ್ದು. ಅವನ ಅಪ್ಪ, ಅಮ್ಮ, ಸ್ನೇಹಿತರು ಅವನನ್ನು ಆಶು ಎಂದೇ ಕರೆಯುತ್ತಿದ್ದರು. ಆದರೂ ಇಂದು ಸ್ಪಂದನ ಹಾಗೆ ಕರೆದಾಗ ಆಶು ಎಂಬ ಹೆಸರು ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ಹೆಸರು ಎಂದನಿಸಿತು ಅವನಿಗೆ. ಅವಳನ್ನು ಅಪ್ಪುಗೆಯಿಂದ ಬಿಡುಗಡೆಗೊಳಿಸಿದವ, ಏನಂದೆ ನೀನೀಗ ಎಂದ. ಅವನಿಗೆ ಮತ್ತೊಮ್ಮೆ ಅವಳು ತನ್ನ ಹೆಸರು ಕೂಗಬೇಕೆಂಬ ಇಚ್ಛೆ. ಆಶು ಅಂದೆ. ನಿನ್ನನ್ನು, ಸಾರಿ, ನಿಮ್ಮನ್ನು ಎಲ್ಲರೂ ಹಾಗೆ ತಾನೇ ಕರೆಯೋದು? ನನಗೂ ಯಾಕೋ ಹಾಗೆ ಕರಿಬೇಕು ಅಂತ ಅನ್ನಿಸ್ತು. ಯಾಕೆ ನಿಮ್ಗೆ ಇಷ್ಟ ಆಗಲಿಲ್ವಾ ಎಂದು ಕೇಳಿದಳು. ಇಲ್ಲ, ಸಾರಿ, ಇನ್ಮೇಲೆ ಹಾಗೆ ಕರೆಯಲ್ಲ ನಿಮ್ಮನ್ನು ಎಂದಳು ಕೊಂಚ ಬೇಸರದಿಂದ. ನೋಡು, ಇದೇ ನನಗೆ ಇಷ್ಟ ಆಗೋದು. ಇಷ್ಟು ದಿನ ನೀನು ಅಂತ ತಾನೇ ಮಾತಾಡಿಸ್ತಿದ್ದೆ, ಇವಾಗ ಯಾಕೆ ನೀವು ನಿಮ್ಮನ್ನು ಅಂತೆಲ್ಲ ಮಾತಾಡಿಸ್ತಿದ್ಯಾ? ನಾನು ನಿನ್ನ ಗಂಡ ಅಂತ ನನ್ನನ್ನು ಬಹುವಚನದಲ್ಲಿ ಮಾತಾಡಿಸ್ಬೇಕು ಅಂತೇನಿಲ್ಲ. ನನಗೆ ಈ ಫಾರ್ಮಾಲಿಟೀಸ್ ಎಲ್ಲ ಇಷ್ಟ ಆಗಲ್ಲ. ನಮ್ಮ ನಡುವೆ ಅಂತರ ಹೆಚ್ಚಿದ ಹಾಗೆ ಅನಿಸುತ್ತೆ ನನಗೆ ನೀನು ಹಾಗೆಲ್ಲ ಮಾತಾಡಿಸುವಾಗ ಎಂದ ಸಪ್ಪೆ ಮೋರೆ ಹಾಕಿ. ನೀನು ನನ್ನನ್ನು ಆಶು ಅಂತ ಕರಿ, ನಂಗೆ ತುಂಬ ಖುಷಿಯಾಗತ್ತೆ. ಆದರೆ ಪ್ಲೀಸ್ ನೀವು ಹೋಗಿ ಬನ್ನಿ ಅಂತೆಲ್ಲ ಮಾತಾಡಿಸ್ಬೇಡ. ಸಾರಿ, ನನಗೆ ನಿನ್ನ ಸಾರಿ ಬೇಡ ಸ್ಪಂದು ಎಂದವ ತುಂಟನಗು ಬೀರಿದ. ಆಶು, ನಾವು ಈಗಲೇ ಇದೆಲ್ಲ ಎಂದವಳು ಹೇಗೆ ಹೇಳುವುದು ಎಂದು ಯೋಚಿಸಿ ಮಂಚದ ಅಲಂಕಾರವನ್ನು ನೋಡಿದಳು. ಅವಳ ಮನಸ್ಸಿನ ಭಾವನೆ ಅರ್ಥವಾಗದೆ ಇರುವುದೇ ಅವನಿಗೆ. ನನಗೂ ಈಗಲೇ ಇದೆಲ್ಲ ಬೇಡ ಎಂದ. ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ thanks Ashu ಎಂದವಳೇ. ನಾನು ನಮ್ಮಮ್ಮ ಇಷ್ಟೇ ನನ್ನ ಪ್ರಪಂಚ. ನಾನು ಅಮ್ಮನನ್ನು ಪ್ರೀತಿಸುವಷ್ಟು ಬೇರೆ ಯಾರನ್ನೂ ಪ್ರೀತಿಸಲಿಲ್ಲ ಇಲ್ಲಿ ತನಕ.
ಅಮ್ಮ ನನ್ನನ್ನು ಪ್ರೀತಿಸುವಷ್ಟು ಬೇರೆ ಯಾರೂ ನನ್ನನ್ನು ಪ್ರೀತಿಸಿರಲಿಲ್ಲ ನೀನು ನನ್ನ ಜೀವನಕ್ಕೆ ಬರುವ ತನಕ. ಅಮ್ಮನನ್ನು ಬಿಟ್ಟರೆ ಬೇರೆ ಯಾರಾದರೂ ನನ್ನನ್ನು ತುಂಬ ಪ್ರೀತಿಸ್ತಾರೆ ಅಂದರೆ ಅದು ನೀನೇ ಕಣು. ನಾನು ಯಾವತ್ತೂ ನಿನ್ನ ಕಡೆ ಒಂದು ಪ್ರೀತಿಯ ನೋಟ ಕೂಡ ಬೀರಿರಲಿಲ್ಲ. ನಿನಗೆ ಹೇಗೆ ನನ್ನ ಮೇಲೆ ಪ್ರೀತಿ ಆಯಿತೋ ನಂಗೆ ಗೊತ್ತಿಲ್ಲ. ನಿನ್ನ ಲವ್ ಸ್ಟೋರಿ ನಂಗೆ ಹೇಳ್ತೀಯಾ? ಕುತೂಹಲದಿಂದ ಕೇಳಿದಳು. ಅವಳ ಮಾತಿಗೆ ನಕ್ಕವನು, ಫಸ್ಟ್ ನೈಟ್ ದಿನ ಗಂಡನ ಬಳಿ ಲವ್ ಸ್ಟೋರಿ ಹೇಳುವಂತ ಹೇಳಿದ ಮೊದಲ ಹೆಂಡತಿ ನೀನೇ ಇರಬೇಕು ಈ ಪ್ರಪಂಚದಲ್ಲಿ ಎಂದವ. ಪ್ರಪಂಚದಲ್ಲಿ ಎಲ್ಲದಕ್ಕೂ ಕಾರಣ ಹುಡುಕಿದ್ದಾರೆ ಸೈಂಟಿಸ್ಟ್ಗಳು, ಆದರೆ ಪ್ರೀತಿ ಹುಟ್ಟೋಕೆ ಕಾರಣ ಹುಡುಕಿದಾರೋ ಗೊತ್ತಿಲ್ಲ. ನೀನು ಆಫೀಸಿಗೆ ಜಾಯಿನ್ ಆದ ದಿನದಿಂದ ನಿನ್ನನ್ನು ಗಮನಿಸ್ತಿದ್ದೆ. ನೀನು ಎಲ್ಲರಿಗಿಂತ ಯೂನಿಕ್ ಅಂತ ಅನಿಸ್ತಾ ಇತ್ತು ಮೊದಮೊದಲು. ಅಗತ್ಯಕ್ಕಿಂತ ಒಂದು ಮಾತು ಹೆಚ್ಚಿಗೆ ಮಾತಾಡೋದಿಲ್ಲ ನೀನು. ನಿನ್ನ ಪಾಡಿಗೆ ನೀಡ್ತಾ ಇದ್ದೆ. ನಿನ್ನ ಬಗ್ಗೆ ಹೆಚ್ಚು ತಿಳಿಯೋ ಕುತೂಹಲ ಮೂಡಿತು. ಒಂದಿನ ನಿನ್ನ ಫಾಲೋ ಮಾಡಿಕೊಂಡು ನಿನ್ನ ಮನೆ ತನಕ ಬಂದಿದ್ದೆ ಎಂದವನ ಮಾತಿಗೆ ಕಣ್ಣಿನ ಗಾತ್ರ ಹೆಚ್ಚಿಸಿದವಳು, ಇದ್ಯಾವಾಗ? ಓ, ಅದಕ್ಕೇನಾ ನೀನವತ್ತು ಊರಿಂದ ವಾಪಸ್ ಬರುವಾಗ ನಾನು ಅಡ್ರೆಸ್ ಹೇಳದೇ ಇದ್ದರು ಕರೆಕ್ಟಾಗಿ ಮನೆ ಹತ್ರ ಡ್ರಾಪ್ ಮಾಡಿದ್ದು ಎಂದು ಪ್ರಶ್ನಿಸಿದಾಗ ಹೌದೆಂಬಂತೆ ತಲೆ ಆಡಿಸಿದ. ಕಂಟಿನ್ಯೂ ಮಾಡು. ಆಮೇಲೆ ಅದು ಯಾವಾಗ ನಿನ್ನ ಮೇಲೆ ಪ್ರೀತಿ ಆಯಿತೋ ಗೊತ್ತಿಲ್ಲ, ಆದರೂ ನೀನು ನಿಮ್ಮಮ್ಮನನ್ನು ಪ್ರೀತಿಸುವ ಪರಿ ನನಗೆ ನಿನ್ನ ಮೇಲೆ ಪ್ರೌಡ್ ಫೀಲ್ ಆಗುತ್ತೆ ಯಾವಾಗಲೂ. ನನ್ನ ಪ್ರೀತಿನ ಇನ್ನೂ ಮುಚ್ಚಿಡೋಕ್ಕಾಗಲ್ಲ ಅಂತ ಅನಿಸಿದಾಗ ನಿನ್ನನ್ನು ಪ್ರಪೋಸ್ ಮಾಡಿದೆ. ಆದರೆ ನೀನವತ್ತಿಂದ ನನ್ನ ಜೊತೆ ಸರಿಯಾಗಿ ಮಾತಾಡೋದನ್ನೇ ನಿಲ್ಲಿಸಿದೆ. ಎಷ್ಟು ಬೇಜಾರಾಗಿತ್ತು ಗೊತ್ತಾ ಆವಾಗ? ನೀನು ನಮ್ಮ ಅತ್ತೆ ಮಗಳು ಅಂತ ಗೊತ್ತಾದಾಗ ಎರಡು ಲಡ್ಡು ಬಂದು ಬಾಯಿಗೆ ಬಿದ್ದ ಹಾಗಾಯಿತು. ಎರಡು ಲಡ್ಡು? ಒಂದು ಮನೆಯವರಿಂದ ನಮ್ಮ ಮದುವೆಗೆ ಗ್ರೀನ್ ಸಿಗ್ನಲ್ ಸಿಗುತ್ತೆ ಅಂತ, ಇನ್ನೊಂದು ಮಾವನ ಮಗ ಅಂತ ಗೊತ್ತಾದ ಮೇಲೆ ಆದರೂ ನೀನು ನನ್ನನ್ನು ಒಪ್ಕೋತೀಯೋ ಅನ್ನೋ ದೊಡ್ಡ ಆಸೆ ಎಂದ ಅವಳ ಕೆನ್ನೆ ಹಿಂಡುತ್ತಾ. ತನ್ನ ಕೆನ್ನೆ ಉಜ್ಜುತ್ತಾ ಅವನತ್ತ ಉರಿನೋಟ ಬೀರಿದವಳೆ, ಅಲ್ಲ ನಿಂಗೆ ಸುಸ್ತಾಗ್ತಿಲ್ವಾ? ಬೆಳಗ್ಗೆ ಎಂದಿಗಿಂತ ಬೇಗ ಎದ್ದು ಎಷ್ಟೊಂದು ಶಾಸ್ತ್ರ ಮಾಡಿಸಿದ್ದಾರೆ, ಬೇಗ ಮಲಗೋದ್ಬಿಟ್ಟು ಕತೆ ಹೇಳ್ತಾ ಕೂತಿದ್ದಾನೆ ಎಂದವಳ ಮಾತಿಗೆ, ಸ್ಪಂದು ನೀನೇ ಅಲ್ವಾ ಲವ್ ಸ್ಟೋರಿ ಹೇಳುವಂತ ಹೇಳಿದ್ದು ನನಗೆ ಎಂದ ಅಚ್ಚರಿಯಿಂದ. ನಾನೇನು ಹೇಳಲಿಲ್ಲ, ನಿನಗೆಲ್ಲೋ ಭ್ರಮೆ ಎಂದು ಆಕಳಿಸಿದವಳಿಗೆ ನಿದ್ದೆ ಬರ್ತಿತ್ತು. ಇಲ್ಲ ಸ್ಪಂದು ನೀನು ಎಂದವನ ಮಾತನ್ನು ತಡೆದವಳು ಗುಡ್ ನೈಟ್ ಆಶು ಎಂದು ದಿಂಬಿಗೆ ತಲೆ ಇಟ್ಟಳು. ಅವಳ ಮಾತು ಕೇಳಿ ಪಾಪ ಹುಡುಗ ಗೊಂದಲಕ್ಕೊಳಗಾಗಿದ್ದ. ಕತೆ ಹೇಳುವಂತ ಹೇಳಿದ್ದು ಅವಳೇ ತಾನೆ ಎಂದು 5 ನಿಮಿಷ ಯೋಚಿಸಿದವ ಅವಳತ್ತ ನೋಡಿದ. ಅವಳದಾಗಲೇ ಸಿಹಿಯಾದ ನಿದ್ದೆಗೆ ಜಾರಿದ್ದಳು. ಅವನ ಮೊಗದಲ್ಲಿ ಮಂದಹಾಸ ಮೂಡಿತು. ಅವಳ ನೆತ್ತಿಗೆ ಆಸ್ತೆಯಿಂದ ಮುತ್ತಿಟ್ಟವ ತಾನು ಅವಳ ಪಕ್ಕದಲ್ಲಿ ಮಲಗಿದ.
ಮರುದಿನ ಬೆಳಗ್ಗೆ ಅತ್ಗೆ ಅತ್ಗೆ ಬಾಗಿಲು ತೆಗೀರಿ, ಆರ್ದ್ರ ಒಂದೇ ಸಮನೆ ಬಾಗಿಲು ಬಡಿಯುತ್ತಿದ್ದಳು. ಮನೆಯಲ್ಲಿ ಪೂಜೆ ಇದ್ದುದರಿಂದ ಸ್ಪಂದನಾಳನ್ನು ಎಬ್ಬಿಸಿ ಅವಳಿಗೆ ತಯಾರಾಗಲು ಸಹಾಯ ಮಾಡು ಎಂದು ಲತಾರವರ ಕಟ್ಟಪ್ಪಣೆಯಾಗಿತ್ತಲ್ಲ ಅವಳಿಗೆ. ಅವಳ ದನಿಗೆ ಎಚ್ಚರವಾಗಿತ್ತು ಸ್ಪಂದನಾಳಿಗೆ. ನಿಧಾನವಾಗಿ ಕಣ್ತೆರೆದು ನೋಡಿದಾಗ ಪುಟ್ಟ ಮಗುವಂತೆ ಮಲಗಿದವನನ್ನು ನೋಡಿ ತುಟಿ ಅರಳಿತು. ಅವನ ತಲೆಯಲ್ಲಿ ನಿಧಾನವಾಗಿ ಕೈಯಾಡಿಸಿದವಳು ಎದ್ದು ಬಂದು ಬಾಗಿಲು ತೆರೆದಳು. ಸಾರಿ ಫಾರ್ ಡಿಸ್ಟರ್ಬಿಂಗ್ ಅತ್ಗೆ, ಇವತ್ತು ಮನೆಯಲ್ಲಿ ಪೂಜೆ ಇದೆ, ಸೊ ನೀವು ಬೇಗ ಸ್ನಾನ ಮಾಡಿ ಬನ್ನಿ, ಆಮೇಲೆ ನಾನು ನಿಮಗೆ ರೆಡಿಯಾಗಲು ಸಹಾಯ ಮಾಡ್ತೀನಿ. ನಿಮ್ಮ ಸ್ನಾನ ಆದಮೇಲೆ ಆ ಕೋತಿನ ಎಬ್ಸಿ ಎಂದವಳು ಅಲ್ಲಿಂದ ಹೊರ ನಡೆದಿದ್ದಳು. ಬೇಗ ಸ್ನಾನ ಮುಗಿಸಿ ಬಂದ ಸ್ಪಂದನ ಆಶ್ರಯನನ್ನು ಎಬ್ಬಿಸಿದಳು. ಕಣ್ಣು ತೆರೆದಾಗ ಮುದ್ದು ಮಡದಿಯ ಮೊಗ ಕಂಡು ಖುಷಿಯಾಗಿತ್ತವನಿಗೆ. ಒದ್ದೆ ಕೂದಲಿಗೆ ಟವೆಲ್ ಸುತ್ತಿದ್ದಳು. ಹೀಗೊಂದು ದಿನ ಅವನು ಕನಸು ಕಂಡಿದ್ದ. ಇವಾಗದು ನನಸಾಗಿತ್ತಲ್ಲ. ಚಂದದ ನಗು ಬೀರಿದವ ಗುಡ್ ಮಾರ್ನಿಂಗ್ ಸ್ಪಂದು ಎಂದ. ಗುಡ್ ಮಾರ್ನಿಂಗ್ ಆಶು, ಮನೆಯಲ್ಲಿ ಪೂಜೆ ಇದೆ, ಸೊ ಬೇಗ ಸ್ನಾನ ಮುಗಿಸಿ ಬಾ, ಆರ್ದ್ರ ಬರ್ತಾಳೆ ಈಗ ಎಂದಾಗ ಸರಿ ಎಂದವ ಸ್ನಾನಕ್ಕೆ ಹೋದ. ಅವನು ತಯಾರಾಗಿ ಕೋಣೆಯಿಂದ ಹೊರಹೋದ ನಂತರ ಆರ್ದ್ರ ಬಂದವಳು ಸ್ಪಂದನಾಳಿಗೆ ಸೀರೆ ಉಡಲು ಸಹಾಯ ಮಾಡಿದವಳು. ತದನಂತರ ಅದಕ್ಕೆ ಒಪ್ಪುವಂತಹ ಹೇರ್ ಸ್ಟೈಲ್ ಹಾಗೂ ಮೇಕಪ್ ಮಾಡಿದಳು. ಅತ್ತಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ, ಮನಸಾರೆ ಹೊಗಳಿದಳು ಆರ್ದ್ರ. ಹೌದಾ, ತುಂಬ ಚಂದ ಕಾಣ್ತಿದ್ದಿ, ಆಗಷ್ಟೇ ಬಂದ ಭಾಮ ನುಡಿದಳು. ಭಾಮ ಗೆಳತಿಯನ್ನು ಕಂಡ ಸಂತಸದಲ್ಲಿ ಅವಳನ್ನು ಅಪ್ಪಿದಳು ಸ್ಪಂದನ. ಹೌದು, ನಾನು ಭಾಮವೇ, ಹೊರಡೆ ಆಯ್ತಲ್ಲ, ಕೆಳಗೆ ಹೋಗುವ ಭಟ್ರು ಬಂದಿದ್ದಾರೆ ಎಂದಳು. ಪೂಜೆಗೆ ಹೆಚ್ಚು ಜನರಿಗೆ ಆಹ್ವಾನವಿರಲಿಲ್ಲ. ಹತ್ತಿರದ ಬಂಧುಗಳು ಹಾಗೂ ಆಪ್ತ ಸ್ನೇಹಿತರಿಗಷ್ಟೇ ಆಹ್ವಾನವಿತ್ತು. ಸಂಧ್ಯಾರವರನ್ನು ಕಂಡೊಡನೆ ಪುಟ್ಟ ಮಗು ತನ್ನ ತಾಯಿಯ ಬಳಿ ಓಡಿ ಬಂದಂತೆ ಅಮ್ಮನ ಬಳಿ ಓಡಿದಳು ಸ್ಪಂದನ. ಸ್ಪಂದು, ನಂಗೆ ತುಂಬ ಖುಷಿಯಾಗ್ತಿದೆ ಕಂದ, ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ನುಡಿದರು ಸಂಧ್ಯಾರವರು. ಅಮ್ಮ, ನೀನು ನಮ್ಮ ಜೊತೆ ಇಲ್ಲೇ ಇರಮ್ಮ ಎಂದು ಸ್ಪಂದನ ವಿನಂತಿಸಿದಾಗ, ನನ್ನ ಮಗಳು ಇನ್ಮೇಲೆ ನನ್ನ ಜೊತೆ ನಮ್ಮ ಮನೇಲಿರ್ತಾಳೆ ಎಂದರು ಶ್ರೀನಿವಾಸಯ್ಯನವರು. ತಾತ ಅದು ಎಂದು ಏನೋ ಹೇಳಲು ಬಂದವಳನ್ನು ತಡೆದ ವಿಶಾಖ, ಅಕ್ಕ don't worry, ನಾನು ಆವಾಗವಾಗ ಬಂದು ಚಿಕ್ಕಿನ ನೋಡ್ಕೊಂಡು ಹೋಗ್ತೀನಿ, ನೀನು ಫ್ರೀ ಆದಾಗ ಊರಿಗೆ ಬಾ ಎಂದಳು. ಹೌದು ಸ್ಪಂದನ, ನಾವೆಲ್ಲ ಇದ್ದೀವಲ್ಲ, ನಿಮ್ಮಮ್ಮನನ್ನು ಚೆನ್ನಾಗಿ ನೋಡ್ಕೋತೀವಿ, ಮಗಳ ಮಾತನ್ನು ಅನುಮೋದಿಸಿದರು ಶ್ರೀದೇವಿಯವರು. ಅವರ ಬದಲಾವಣೆಯ ಬಗ್ಗೆ ಸ್ಪಂದನಾಳಿಗೂ ತಿಳಿದಿತ್ತಲ್ಲ, ಆದುದರಿಂದಲೇ ಅವರ ಮಾತಿಗೆ ಸರಿ ದೊಡಮ್ಮ ಎಂದು ನಿರಾಳಲಾದಳು ಸ್ಪಂದನ. ಅಂದು ಶ್ರೀದೇವಿಯವರ ಮಗ ವಿಶಾಲ್ ಸಹ ಬಂದಿದ್ದ.
ಸ್ಪಂದನ, ಇವನು ನನ್ನ ಮಗ ವಿಶಾಲ್, ನಿನ್ನೆ ಮದುವೆಗೆ ಬರಲಾಗಲಿಲ್ಲ ಇವನಿಗೆ ಎಂದು ಮಗನ ಪರಿಚಯ ಮಾಡಿಕೊಟ್ಟರು ಶ್ರೀದೇವಿಯವರು. ಇಬ್ಬರ ನಡುವೆ ನಗುವಿನ ವಿನಿಮಯವಾಗಿತ್ತಷ್ಟೆ. ಅವನು ಹೆಚ್ಚು ಮಾತನಾಡುವ ಪೈಕಿ ಅಲ್ಲವಲ್ಲ, ಆದುದರಿಂದಲೇ ಅವಳನ್ನು ಮಾತನಾಡಿಸಲಿಲ್ಲ. ಪೂಜೆಯ ನಂತರ ಊಟ ಮುಗಿಸಿ ಹೆಚ್ಚಿನವರು ಅಲ್ಲಿಂದ ಹೋಗಿ ಆಗಿತ್ತು. ಈಗ ಉಳಿದವರು ಸಂಧ್ಯಾರವರು, ಶ್ರೀನಿವಾಸಯ್ಯನವರು ಹಾಗೂ ಶ್ರೀದೇವಿಯವರು ಮತ್ತು ಅವರ ಪರಿವಾರದವರು. ಉಮೇಶ, ನಾವಿನ್ನು ಊರಿಗೆ ಹೊರಡ್ತೀವಿ ಕಣೋ, ಶ್ರೀನಿವಾಸಯ್ಯನವರು ಹೇಳಿದಾಗ, ತಾತ ಪ್ಲೀಸ್ ಇವತ್ತೊಂದಿನ ಇಲ್ಲೇ ಇರಿ ಸ್ಪಂದನ ವಿನಂತಿಸಿದಾಗ ಶ್ರೀದೇವಿಯವರು, ಅಪ್ಪ ನೀವು ಮತ್ತು ಸಂಧ್ಯಾ ನಾಳೆ ಬನ್ನಿ, ನಾವು ಹೊರಡ್ತಿದ್ದೀವಿ ಎಂದರು. ಮರುದಿನ ವಿಶಾಲ್ ಹಾಗೂ ವಿಶಾಖಳಿಗೆ ಕಾಲೇಜಿಗೆ ಹೋಗಬೇಕಿತ್ತಲ್ಲ, ಆದುದರಿಂದಲೇ ಎಲ್ಲರಿಗೂ ತಿಳಿಸಿ ಹೊರಟರು. ರಾತ್ರಿ ಊಟದ ನಂತರ ಹಿರಿಯರು ತಮ್ಮ ಹಳೆಯ ದಿನಗಳನ್ನು ಮೆಲುಕು ಹಾಕುತ್ತಾ ತಮ್ಮ ಅನುಭವದ ಬಗ್ಗೆ ಹೇಳುತ್ತಿದ್ದರೆ, ಆಶ್ರಯ್, ಸ್ಪಂದನ ಹಾಗೂ ಆರ್ದ್ರ ಆಸ್ಥೆಯಿಂದ ಅವರ ಮಾತುಗಳನ್ನು ಆಲಿಸುತ್ತಿದ್ದರು. ಮುಂದುವರಿಯುವುದು.